ಇರ್ತದೆ. ಕೋಳಿ ಮೂಳೆ ಒಳಗೆ ಒಂದು ಒಳಗಿನ ಮ್ಯಾರೋ ಥರ ಇರ್ತಲ್ಲ, ಅದು ನಾರ್ಮಲ್ ಆಗಿ ಈ 40 ವರ್ಷದ ತನಕ ಹೆಚ್ಚಿನವರಿಗೆಲ್ಲ ನಾರ್ಮಲ್ ಇರ್ತದೆ. 40 ದಾಟಿದ ನಂತರ ಬೋನ್ ಮ್ಯಾರೋ ಅಂಶ ಕಡಿಮೆ ಆಗ್ತದೆ. ಅಂದರೆ ನಮ್ಮ ದೇಹದಲ್ಲಿ ಕ್ಯಾಲ್ಸಿಯಂ ಅಂಶ, ಬೇರೆ ಬೇರೆ ಮಿನರಲ್ಗಳ ಅಂಶ ಕಡಿಮೆ ಆದಾಗ ನಮಗೆ ಗಂಟು ನೋವು ಬರುವುದು ಅಥವಾ ಸುಸ್ತಾಗುವಂಥದ್ದು, ಕ್ಯಾಲ್ಸಿಯಂ ಡೆಫಿಷಿಯನ್ಸಿಯಿಂದ ಆಗುವ ತೊಂದರೆಗಳು ಶುರುವಾಗ್ತದೆ. ಸೊ ಅದರಲ್ಲಿ ಮೂರು ಹಂತ ಇದೆ. ಒಂದು ನಾರ್ಮಲ್, ಇನ್ನೊಂದು ಆಸ್ಟಿಯೋಪೀನಿಯಾ, ಇನ್ನೊಂದು ಆಸ್ಟಿಯೋಪೊರೋಸಿಸ್ ಅಂತ ಹೇಳಿದ್ರು. ನಾರ್ಮಲ್ ಹೇಳಿದ್ರೆ ಈಗ ನಾವು ಇಲ್ಲಿ ಟೆಸ್ಟ್ ಮಾಡಿದ ಎಲ್ಲ ಯಂಗರ್ ಜನರೇಷನ್ ಅಲ್ಲಿ ಎಕ್ಸೆಪ್ಟ್ ನಾಗೇಶ್ವರು, ನಾಗೇಶ್ವರು ತುಂಬಾ ನಾರ್ಮಲ್ ಇತ್ತು. ಸೊ ಅವರೆಲ್ಲ ನಾರ್ಮಲ್ ಉಂಟು. -1 ತನಕ ನಾರ್ಮಲ್, -1ರಿಂದ -2.5 ತನಕ ಆಸ್ಟಿಯೋಪೀನಿಯಾ. ಆಸ್ಟಿಯೋಪೀನಿಯಾ ಅಂತ ಹೇಳಿದ್ರೆ ಈ ಕ್ಯಾಲ್ಸಿಯಂ ಅಂಶ ಕಡಿಮೆ ಆಗ್ತಾ ಉಂಟು ಅಂತ. ಹೆಚ್ಚಾಗಿ ಮುಟ್ಟು ನಿಂತ ಮಹಿಳೆಯರಿಗೆ 40 ವರ್ಷದ ನಂತರ ಅದು ಸಹಜ, ಕ್ಯಾಲ್ಸಿಯಂ ಅಂಶ ದೇಹದಲ್ಲಿ ಕಡಿಮೆ ಆಗ್ತದೆ. ಅಂಥವರು ಒಂದು 3 ತಿಂಗಳು ಕಂಟಿನ್ಯೂಸ್ ಕ್ಯಾಲ್ಸಿಯಂ ತಗೊಳ್ಬೇಕಾಗ್ತದೆ. ನಾವು ಲೈಫ್ ಲಾಂಗ್ ಕ್ಯಾಲ್ಸಿಯಂ ತಗೊಳ್ಳಿ ಅಂತ ಹೇಳುದಿಲ್ಲ. ಮತ್ತೆ ಸ್ವಲ್ಪ ಗ್ಯಾಪ್ ಮಾಡಿ ಅವರಿಗೆ ಏನಾದ್ರು ಲಕ್ಷಣಗಳು ಇದ್ರೆ ಮತ್ತೆ 3 ತಿಂಗಳು ತಗೊಳ್ಳಿಕ್ಕೆ ಹೇಳ್ತೇವೆ, ಒಂದು ತಿಂಗಳು ಗ್ಯಾಪ್ ಮಾಡಿ. ಆಸ್ಟಿಯೋಪೊರೋಸಿಸ್ ಅಂತ ಹೇಳಿದ್ರೆ ಅವರು ಎಲುಬು ಒಳಗಿಂದ ತುಂಬಾ ವೀಕ್ ಆಗಿದೆ ಅಂತ ಲೆಕ್ಕ. ಅವರಿಗೆ ಚೂರು ಬಿದ್ದರೂ ಸಹ ಫ್ರಾಕ್ಚರ್ ಆಗೋ ಚಾನ್ಸಸ್ ಇರ್ತದೆ. ಈ ಪ್ರಾಯದಲ್ಲಿ 80 ವರ್ಷದವರು ಬಾತ್ರೂಮಲ್ಲಿ ಜಾರಿ ಬಿದ್ದಾಗ ಫ್ರಾಕ್ಚರ್ ಆಗ್ತದೆ. ಸೊ ಅಂಥವರಿಗೆ ಆಸ್ಟಿಯೋಪೊರೋಸಿಸ್ ಆಗಿರ್ತದೆ. ಸೊ ಅಂಥವರು ಲಾಂಗ್ ಟೈಮ್ ಕ್ಯಾಲ್ಸಿಯಂ ಬೇಕಾಗ್ತದೆ. ಆಸ್ಟಿಯೋಪೀನಿಯಾ ಇದ್ದವರಿಗೆ ಸ್ವಲ್ಪ ಟೈಮ್, ಒಂದು 3 ತಿಂಗಳು ಅವರು ಸಜೆಸ್ಟ್ ಮಾಡ್ತಾರೆ, 3ರಿಂದ 6 ತಿಂಗಳು. ಆದರೆ ಆಸ್ಟಿಯೋಪೊರೋಸಿಸ್ ಇದ್ರೆ ಅವರು ಸ್ವಲ್ಪ ಹೇಗೆ ನಾವು BP ಮಾತ್ರೆ, ಶುಗರ್ ಮಾತ್ರೆ ತಗೊಳ್ತಿರ್ತೇವೆ, ಅದರೊಟ್ಟಿಗೆ ಒಂದು ಕ್ಯಾಲ್ಸಿಯಂ ಮಾತ್ರೆ ಸಹ ಬೇಕಾಗ್ತದೆ. ಸೊ ಅದಕ್ಕೋಸ್ಕರ ನಮ್ಮ ದೇಹದಲ್ಲಿ ಕ್ಯಾಲ್ಸಿಯಂ ತುಂಬಾ ಅಗತ್ಯ. ನಮ್ಮ ನಾರ್ಮಲ್ ದಿನನಿತ್ಯ ಚಟುವಟಿಕೆ ಮಾಡಬೇಕಾದ್ರೆ ನಮ್ಗೆ ಕ್ಯಾಲ್ಸಿಯಂ ಬೇಕೇ ಬೇಕು. ಇಲ್ದಿದ್ರೆ ಸಂಧಿವಾತ, ಈ ಎಲುಬು ಸವಿದು ಅಂತ ಹೇಳ್ತಾರಲ್ಲ, ಅಂಥದ್ದೆಲ್ಲ ತೊಂದರೆಗಳು ಶುರುವಾಗ್ತದೆ 60 ವರ್ಷ ನಂತರ. ಬೇರೆ ಬೇರೆ ಎಲುಬಿನ ತೊಂದರೆಗಳು ಬರ್ತದೆ. ಸೊ ಅದನ್ನ ನಾವು ಮೊದಲೇ ಕಂಡು ಹಿಡಿದು ಅದನ್ನು ನಿಯಂತ್ರಿಸಲಿಕ್ಕೋಸ್ಕರ ಮಾಡಿರುವಂತಹ ಪರೀಕ್ಷೆ ಇದು. ಝಂಡು ಕಂಪನಿಯವರು ಇಲ್ಲಿಗೆ ನಮ್ಗೆ ಒಂದು ಇವತ್ತು ಉಚಿತವಾಗಿ ಮಾಡ್ತಾ ಇದ್ದಾರೆ. ಸೊ ಅವರಿಗೆ ಈ ಸಂದರ್ಭದಲ್ಲಿ ನಾನು ಝಂಡು ಕಂಪನಿಯ ಪ್ರತಿನಿಧಿಯಾಗಿರುವ ಡಾಕ್ಟರ್ ಮಿಸ್ಟರ್ ಸುನಿಲ್ ಭಟ್ ಅವರು ಬಂದಿದ್ದಾರೆ, ಅವರಿಗೆ ಧನ್ಯವಾದ ಹೇಳ್ತಾ
ಇದ್ದಾರೆ. ಹಾಗೆ ಆದ್ದರಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಹೆಬ್ರಿ ಸಿಟಿ ಲಯನ್ಸ್ ಕ್ಲಬ್ನ ಎಲ್ಲ ಪದಾಧಿಕಾರಿ.